ಫ್ರೆಂಡ್ಸ್, ಲೋ ಬಿ ಪಿ ಮತ್ತು ಹೈ ಬಿ ಪಿ ಅಂತ ಕೇಳಿರ್ತೀರ. ಏನಪ್ಪ ಇದು ಬಿ ಪಿ? ಬಿ ಪಿ ಅಂದರೆ ಬ್ಲಡ್ ಪ್ರೆಷರ್, ಅಂದರೆ ಬ್ಲಡ್ ರಕ್ತದೊತ್ತಡ ಹೆಚ್ಚಾಗಿರೋದು ಕಡಿಮೆ ಆಗಿರೋದು ನೀವು ಕೇಳಿರ್ತೀರ. ಹೀಗೆ ಬ್ರೈನ್ ಪ್ರೆಷರ್ ಅಂದರೆ ಸಿ ಎಸ್ ಎಫ್ ಪ್ರೆಷರ್ ಅಂದರೆ ಮೆದುಳಿನ ಒತ್ತಡ ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. ಅದನ್ನು ಇಂಟ್ರಾಕ್ರೇನಿಯಲ್ ಹೈಪರ್ ಟೆನ್ಷನ್ ಅಂತೀವಿ. ಹೈಪರ್ ಟೆನ್ಷನ್ ಅಂದರೆ ಬ್ರೈನ್ನಲ್ಲಿ ಅಂದರೆ ಮೆದುಳಿನಲ್ಲಿ ಒತ್ತಡ ಜಾಸ್ತಿ ಆಗೋದನ್ನು ಇಂಟ್ರಾಕ್ರೇನಿಯಲ್ ಹೈಪರ್ ಟೆನ್ಷನ್ ಅಂತೀವಿ. ಮೆದುಳಿನಲ್ಲಿ ಒತ್ತಡ ಅಂದರೆ ಕಡಿಮೆ ಆದಾಗ ಅದನ್ನು ಹೈಪೋಟೆನ್ಷನ್ ಅಂತ ಹೇಳ್ತೀವಿ. ಇದೇನಪ್ಪ ಇದು high B P low B P ಅಂತ ಕೇಳಿದ್ದೀವಿ, ಆದರೆ ಮೆದುಳಿನ ಬಿ ಪಿ ಹೆಚ್ಚಾಗೋದು ಮೆದುಳಿನ ಬಿ ಪಿ ಕಡಿಮೆ ಆಗೋದು ಕೂಡ ಒಂದು ಟರ್ಮಿನಾಲಜಿ ಇದೆ. ಎಷ್ಟೊಂದು ಜನಕ್ಕೆ ಇದು ಗೊತ್ತಿಲ್ಲ. ಹೀಗೆ ಒಂದು ಉದಾಹರಣೆ ಸಹಿತ ಒಬ್ಬರು ಒಂದು ಹುಡುಗ ಅಂತಲೇ ಹೇಳ್ಬೋದು, I T professional, ಕೆಲಸ ಮಾಡ್ಕೋತಾ ಇದ್ರು. ದಿಢೀರ್ನೆ ಒಂದು ಬುಲೆಟ್, ಅವ್ರಿಗೆ ಏನು ಓಡಿಸ್ತಾ ಇರೋಂಥ ಬುಲೆಟ್ ಸ್ಟ್ಯಾಂಡ್ ಹಾಕೋವಾಗ ಸ್ವಲ್ಪ ಸೊಂಟ ಟ್ವಿಸ್ಟ್ ಅಥವಾ ಪ್ರೆಷರ್ ಆಯಿತು. ಇಷ್ಟಕ್ಕೇನೆ ಏನಾಯಿತು ಅಂದರೆ ಒಂದು ಸಿ ಎಸ್ ಎಫ್ ಲೀಕ್ ಅಂತಂದರೆ ಏನಪ್ಪ ಇದು ಸಿ ಎಸ್ ಎಫ್ ಅಂದರೆ ಸೆರೆಬ್ರೋ ಸ್ಪೈನಲ್ ಫ್ಲೂಯಿಡ್. ಈಗ ಒಂದು ಚೆಂಡು ನೀರಿನಲ್ಲಿ ಹಾಕಿದಾಗ ಏನಾಗುತ್ತೆ, ತೇಲಾಡ್ತಾ ಇರುತ್ತೆ. ಅದೇ ರೀತಿ ನಮ್ಮ ಮೆದುಳು ಮತ್ತು ಸ್ಪೈನಲ್ ಕಾರ್ಡ್ ಅಂತ ಏನಿರುತ್ತೆ ಅದು ತೇಲಾಡ್ತಾ ಇರುತ್ತೆ. ಯಾವುದ್ರ ಸುತ್ತಲೂ ಆ ನೀರಿನಲ್ಲಿ. ಏನಪ್ಪ ಆ ನೀರು ಅಂತಂದರೆ ಸೆರೆಬ್ರೋ ಸ್ಪೈನಲ್ ಫ್ಲೂಯಿಡ್ ಅಂದರೆ ಮೆದುಳು ಮತ್ತು ನಮ್ಮ ಬೆನ್ನುರಿ ಅಂತ ಏನಂತೀವಿ ಸ್ಪೈನಲ್ ಕಾರ್ಡ್, ಅದ್ರ ಸುತ್ತಲೂ ಒಂದು ಲೇಯರ್ ಆಫ್ ವಾಟರ್ ಇರುತ್ತೆ. ಅದು ಬ್ರೈನ್ ಮತ್ತು ಸ್ಪೈನಲ್ ಪ್ರೆಷರ್ನ ಸಮತೋಲನ ಮಾಡ್ತಾ ಇರುತ್ತೆ. ಅಂದರೆ ಅದಕ್ಕೆ ಆ ನೀರು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಸಮ್ ಅಮೌಂಟ್ ಆಫ್ ಡ್ರೈನೇಜ್ ಆಗ್ತಾ ಇರುತ್ತೆ, ಇದು ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಯಾವಾಗ ಹೆಚ್ಚು ಪ್ರೊಡಕ್ಷನ್ ಆಗಿ ಅಥವಾ ಹೆಚ್ಚು ಡ್ರೈನೇಜ್ ಆಗಿ ಅಥವಾ ಇನ್ನೇನೋ ಆಗಿ ಲೀಕ್ ಆದಾಗ, ನೀರು ಕಡಿಮೆ ಆದಾಗ ಹೈಪೋಟೆನ್ಷನ್ ಆಗುತ್ತೆ, ಅಥವಾ ನೀರು ಹೆಚ್ಚಾದಾಗ ಅದರ ಪ್ರೆಷರ್ ಜಾಸ್ತಿ ಆದಾಗ ಹೈಪರ್ ಟೆನ್ಷನ್ ಅಂತ ಆಗುತ್ತೆ. ಈ ಹುಡುಗ ಅದು ಒಂದು ಸಣ್ಣ ಟ್ರಿವಿಯಲ್ ಟ್ರಾಮಾ ಅಂತಂದರೆ ಆ ಸ್ಟ್ಯಾಂಡ್ನ ಏನು ಹಾಕಿ ಇದು ಮಾಡಿದಾಗ ಒಂದು ಡ್ಯೂರಲ್ ಟೇರ್ ಅಂದರೆ ನಮ್ಮ ಬ್ರೈನು ಮತ್ತು ಸ್ಪೈನಲ್ ಕಾರ್ಡ್ ಸುತ್ತಲೂ ಒಂದು ಟಫ್ ಲೇಯರ್ ಆಫ್ ಒಂದು ಪ್ಲಾಸ್ಟಿಕ್ನ ಆಕಾರದ್ದು ಟಫ್ ಲೇಯರ್ ಇರುತ್ತೆ, ಅದನ್ನು ಡ್ಯೂರಾ ಅಂತ ಹೇಳ್ತೀವಿ. ಆ ಡ್ಯೂರಲ್ ಟೇರ್ ಆಗುತ್ತೆ. ಟೇರ್ ಅಂತಂದರೆ ಈಗ ಒಂದು ಕವರಲ್ಲಿ ನೀರು ಹಾಕಿದ್ರೆ ಟಫ್ ಕವರಲ್ಲೇ ಇರುತ್ತೆ, ಆದರೆ ಒಂದು ಸಣ್ಣದಾಗಿ ಒಂದು ಟೇರ್ ಆದಾಗ ನೀರೆಲ್ಲ ಲೀಕ್ ಆಗುತ್ತೆ. ಅದೇ ರೀತಿ ಸ್ಪೈನಲ್ ಕಾರ್ಡ್ ಹತ್ರ ಒಂದು ಹತ್ರ ಲೀಕ್ ಆಗಿ ಆ ಫ್ಲೂಯಿಡ್ಡು ಸರೌಂಡಿಂಗಲ್ಲಿ ಕಲೆಕ್ಷನ್ ಆಗ್ತಾ ಇರುತ್ತೆ. ಆ ಥರ ಆದಾಗ ಏನಾಗುತ್ತೆ ಅಂದರೆ ಬ್ರೈನ್ ಮೇಲೆ ಒತ್ತಡ ಅಂದರೆ ಹೈಪೋಟೆನ್ಷನ್ ಆಗುತ್ತೆ. ಯಾವಾಗ ಈ ಫ್ಲೂಯಿಡ್ ಎಲ್ಲ ಲೀಕ್ ಆಗೋಯ್ತೋ ಆವಾಗ ಬಯೋಎನ್ಸಿ ಆ ತೇಲ್ ತೇಲ್ತಾ ಇರುತ್ತಲ್ಲ ಬ್ರೈನು ಏನು ತೇಲ್ತಾ ಇರುತ್ತೆ ಅದು ಕಡಿಮೆ ಆದಾಗ ಬೋನಿಗೆ ಟಚ್ ಆದಾಗ ಅವ್ರಿಗೆ ತಲೆನೋವು ಬರುತ್ತೆ. ಈ ಹುಡುಗನಿಗೆ ಈ ರೀತಿ ಟ್ರಿವಿಯಲ್ ಟ್ರಾಮಾ ಅಂದರೆ ಬುಲೆಟ್ನ ಸ್ಟ್ಯಾಂಡ್ ಹಾಕೋ ಆದ ಆಗಿದ್ದ ನಂತರ ತಲೆನೋವು ಶುರುವಾಗುತ್ತೆ. ಅಂದರೆ ಹೈಪೋಟೆನ್ಷನ್ ಆಯಿತು, ಯಾಕೆ ಸ್ಪೈನಲ್ ಫ್ಲೂಯಿಡ್ ಎಲ್ಲ ಲೀಕ್ ಆಗಿ ತಲೆನೋವು ಶುರುವಾಗುತ್ತೆ. ಇದು ಒಂದು ವಿಚಿತ್ರ ತಲೆನೋವು. ಏನಪ್ಪ ಈ ತಲೆನೋವು ಯಾಕೆ ಹೇಗಿರುತ್ತೆ ಅಂತಂದರೆ ಆರ್ಥೋಸ್ಟ್ಯಾಟಿಕ್ ಪೇಯ್ನ್ ಅಂತ ಹೇಳ್ತೀವಿ, ಹೆಡ್ಏಕ್ ಅಂತ ಹೇಳ್ತೀವಿ. ಅಂದರೆ ಆರ್ಥೋಸ್ಟ್ಯಾಟಿಕ್ ಅಂದಾಗ ಮಲಗಿದಾಗ ಆರಾಮಿರ್ತಾರೆ, ಎದ್ದು ಕೂತು ಅಥವಾ ಓಡಾಡಿದಾಗ ತುಂಬ ತಲೆನೋವು ಬರುತ್ತೆ. ಯಾಕೆ ಅಂತಂದರೆ ಮಲಗಿದಾಗ ಮತ್ತೆ ಸ್ವಲ್ಪ ಉಳ್ಕೊಂಡಿರೋ ಫ್ಲೂಯಿಡಲ್ಲಿ ಬ್ರೈನ್ ತೇಲ್ತಾ ಇರುತ್ತೆ. ಯಾವಾಗ ಎದ್ದು ಕೂತಾಗ ಬ್ರೈನ್ ಬಂದು ಸ್ಕಲ್ ಬೇಸ್ ಅಂದರೆ ಬೋನ್ ಮೇಲೆ ಕೂತ್ಕೊಳ್ಳುತ್ತೆ. ಯಾಕಂದರೆ ಅಲ್ಲಿ ಫ್ಲೂಯಿಡ್ ಸಾಕಷ್ಟು ಇರಲ್ಲ ತೇಲಕ್ಕೆ. ಬೋನ್ ಮೇಲೆ ಕೂತಾಗ ಅವ್ರಿಗೆ ನೋವು ಶುರುವಾಗುತ್ತೆ. ಇದನ್ನು ಆರ್ಥೋಸ್ಟ್ಯಾಟಿಕ್ ಹೈಪೋಟೆನ್ಷನ್, ಆರ್ಥೋಸ್ಟ್ಯಾಟಿಕ್ ಹೆಡ್ಏಕ್ ಅಂತ ಹೇಳ್ತೀವಿ. ನಂತರ ಆ ಹುಡುಗನಿಗೆ ಕಿವಿಯಲ್ಲಿ ಗುಯ್ ಅಂತ ಸೌಂಡ್ ಕೇಳಿಸ್ತಾ ಇರ್ತದೆ, ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ, ಈ ರೀತಿ ಎಲ್ಲ. ಆಮೇಲೆ ಎರಡೂ ಕಿವಿ ಬ್ಲಾಕ್ ಆಗುತ್ತೆ, ಅಂದರೆ ಬೇರೆಯವ್ರು ಹೇಳೋದು ಕೇಳಿಸ್ತಾ ಇರಲ್ಲ. ಇದು ಒಂಥರ ಟಾರ್ಚರ್ ಥರ ಶುರುವಾಯಿತು. ಸರಿ, ಹೀಗಿದ್ದಾಗ ನಮ್ಮ ಆಸ್ಪತ್ರೆಗೆ ಬರ್ತಾರೆ. ಬಂದಾಗ ಯಾಕೆ ಬರ್ತಾರೆ ಅಂತಂದರೆ ಇವ್ರನ್ನ ಇವ್ರು ತುಂಬ ಇವ್ರ ರಿಲೇಟಿವ್ಸ್ನೆಲ್ಲ ಟ್ರೀಟ್ ಮಾಡಿದ್ವಿ, ಎಲ್ಲ ಚೆನ್ನಾಗಾಗುತ್ತೆ ಆಗುತ್ತೆ ನಮಗೆ ಒಂದು ಭರವಸೆಯಿಂದ ನಮ್ಮನ್ನು ನೋಡ್ಕೊ ಬರ್ತಾರೆ. ಬಂದಾಗ ಟಿಪಿಕಲ್ ಹಿಸ್ಟ್ರಿ ಈ ಥರ ಇದ್ದಾಗ ನಾವು ಬ್ರೈನ್ದು ಎಮ್ ಆರ್ ಐ ಮಾಡ್ತೀವಿ. Spine and brain M R I ಮಾಡಿದಾಗ ಇದರಲ್ಲಿ ಟಿಪಿಕಲ್ ಆಗಿ ನಮಗೆ ಈ ಲೀಕ್ ಪಾಯಿಂಟು ಗೊತ್ತಾಗುತ್ತೆ. ಗೊತ್ತಾದಾಗ ನೆಕ್ಸ್ಟು ಈ ಇದೇ ರೀತಿ ಈ ಹುಡುಗನಿಗೆ ಅದು ಲೀಕ್ ಪಾಯಿಂಟ್ ಇತ್ತು. ನೆಕ್ಸ್ಟು ಏನು ಮಾಡ್ತೀವಿ ಇದಕ್ಕೆ ಅಂತಂದರೆ ಆ ಲೀಕ್ ಎಲ್ಲಿರುತ್ತೆ ಅದನ್ನು ಫಸ್ಟ್ ಕಂಡುಹಿಡಿಬೇಕು. ನಂತರ ಆ ಲೀಕ್ನ ಪ್ಲಗ್ ಮಾಡಬೇಕು. ಪ್ಲಗ್ ಅಂತಂದರೆ ಆ ಲೀಕ್ನ ಸ್ಟಾಪ್ ಮಾಡೋದು. ಅದು ಯಾವ ರೀತಿ ಅಂತ ನಾನು ಮುಂದೆ ಹೇಳ್ತೀನಿ. ಈ ಹುಡುಗನ್ನ ಕರ್ಕೊಂಡೋಗಿ ಸಿ ಟಿ ಮೈಲೋಗ್ರಾಮ್ ಅಂತ ಮಾಡಿದ್ವಿ. ಸಿ ಟಿ ಮೈಲೋಗ್ರಾಮ್ ಅಂದರೆ ಸಿ ಟಿ ಸ್ಕ್ಯಾನಲ್ಲಿ ಒಂದು ಈ ಬೆನ್ನುರಿಯ ಏನಿರುತ್ತೆ ಅಲ್ಲಿ ಇಂಟ್ರಾಸ್ಪೈನಲ್ ಅಂದರೆ ಸ್ಪೈನಲ್ ಕಾರ್ಡ್ ಇರುತ್ತೆ, ಅಲ್ಲಿ surrounding the spinal cord fluid ಇರುತ್ತೆ. ಆ ಫ್ಲೂಯಿಡ್ಗೆ ಒಂದು ಸೂಜಿ ಹಾಕ್ತೀವಿ. ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗ್ದಂಗೆ ನಾವು ಒಂದು ಕಾಂಟ್ರಾಸ್ಟ್ ಅಂದರೆ ಎಕ್ಸ್ರೇಯಲ್ಲಿ ಕಾಣುವಂಥ ಔಷಧಿನ ಇಂಜೆಕ್ಟ್ ಮಾಡ್ತೀವಿ. ಇಂಜೆಕ್ಟ್ ಮಾಡಿದಾಗ ಅದು ಎಲ್ಲಿ ಲೀಕ್ ಪಾಯಿಂಟ್ ಇರುತ್ತೋ ಅಲ್ಲಿ ಲೀಕ್ ಆಗಿ ಹೊರಗಡೆ ಹೋಗ್ತಾ ಇರುತ್ತೆ. ಆ ರೀತಿ ಆ ಲೀಕ್ ಆಗಿರೋ ಜಾಗನ ಪತ್ತೆ ಹಚ್ತೀವಿ. ಈ ಹುಡುಗನ್ಗೆ ಥೊರಾಸಿಕ್ ರೀಜನ್ ಅಂತ ಒಂದಿರುತ್ತೆ, ಅಂದರೆ ಮಧ್ಯ ಬೆನ್ನು ಏನಿರುತ್ತೆ ಸ್ಪೈನ್ ಮಧ್ಯ ಭಾಗದಲ್ಲಿ ಇತ್ತು. ಆ ಲೀಕ್ ಪಾಯಿಂಟ್ ಐಡೆಂಟಿಫೈ ಮಾಡಾದ್ಮೇಲೆ ಒಂದು ಬ್ಲಡ್ ಪ್ಯಾಚ್ ಅಂತಂದರೆ ಅವ್ರದ್ದು I V line ಅಂದರೆ what ever the Venus ಬ್ಲಡ್ನ ತೆಗೆದು, ಫ್ರೆಶ್ ಆಗಿ ವೀನಸ್ ಬ್ಲಡ್ನ ತೆಗೆದು ಅಲ್ಲಿ ಫಿಫ್ಟೀನ್ ಎಮ್ ಎಲ್ ಅಷ್ಟು, ಅಂದರೆ ಒಂದು ಫಿಫ್ಟೀನ್ ಸಿ ಸಿ ಅಂತ ಹೇಳ್ತೀವಿ, ಅಷ್ಟು ಇಂಜೆಕ್ಟ್ ಮಾಡಿದ್ವಿ. ಆ ಎಪಿಡ್ಯೂರಲ್ ಅಂತಂದರೆ covering of the spinal cord ಏನು ಡ್ಯೂರಾ ಅಂತಿರುತ್ತೆ ಅದ್ರ ಮೇಲೆ ಆ ಹತ್ರನೇ ಇಂಜೆಕ್ಟ್ ಮಾಡಿದಾಗ ಅದು ಎಲ್ಲಿ ಲೀಕ್ ಆಯಿತೋ ಅಲ್ಲಿ ಹೋಗಿ ಪ್ಲಗ್ ಮಾಡುತ್ತೆ. ಸೊ ಫರ್ದರ್ ಲೀಕೇಜ್ನ ಅವಾಯ್ಡ್ ಮಾಡುತ್ತೆ ಮತ್ತು ಅದು ಹೀಲ್ ಆಗಿಬಿಡುತ್ತೆ. ಈ ಹುಡುಗನಿಗೆ ನೋಡಿ ಈ ವಿಡಿಯೋದಲ್ಲಿ ಎಷ್ಟು ಆರಾಮಾಗಿದ್ದಾನೆ. ಇದು ಪ್ರೊಸೀಜರ್ ಆಗಿದ ತಕ್ಷಣ ಆರಾಮಾಗಿದ್ದಾರೆ. ಅವರು ಎಲ್ಲ ತಲೆನೋವು, ವಾಂತಿ ಅದೇನಿತ್ತು ಎಲ್ಲ ಫಸ್ಟ್ ಹೆಡ್ಡೇಕು ರಿಲೀಫ್ ಆಗುತ್ತೆ.
ಈ ಹುಡುಗಂದು ಆನ್ ಟೇಬಲ್ ಅಂದರೆ ಸಿ ಟಿ ಸ್ಕ್ಯಾನ್ ಟೇಬಲಲ್ಲೇ ಮಲಗಿದ್ದಾರೆ. ಅಲ್ಲೇ ಎಲ್ಲ ಥರ ಈ ಸಿಮ್ಟಮ್ಸ್ ರಿಲೀಫ್ ಆಯಿತು. ನೆಕ್ಸ್ಟ್ ಡೇ ಆರಾಮಾಗಿ ಓಡಾಡ್ತಾ ಇದ್ರು. ಇದ್ರದ್ದು ರಿವ್ಯೂ ಕೂಡ ನಿಮಗೆ ಹೇಳ್ತಾರೆ. ಸೊ ಅವ್ರಿಗೆ ಏನು ಅನಿಸ್ತು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಅಂದರೆ ಹೈಪೋ ಅಂದರೆ ಲೋ ಬಿ ಪಿ ಅಂತ ಏನು ಹೇಳ್ತಾರೆ, ಹೈ ಬಿ ಪಿ ಅಂತ ಹೇಳ್ತಾರೆ. ಅದೇ ರೀತಿ ಬ್ರೈನಲ್ಲೂ ಬಿ ಪಿ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು. ಲೋ ಬಿ ಪಿ ಅಂತ ಏನು ಹೇಳ್ತಾರೆ, ಅದೇ ರೀತಿ low pressure in the brain ಅಂದರೆ ಇಂಟ್ರಾಕ್ರೇನಿಯಲ್ ಹೈಪೋಟೆನ್ಷನ್ ಕೂಡ ಆಗ್ಬೋದು. ಆ ಇದನ್ನು ನಾನು ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದಕ್ಕೆ ಟ್ರೀಟ್ಮೆಂಟ್ ಕೂಡ ಇದೆ ಸಾಕಷ್ಟು. ಇದು ಯಾಕೆ ಈ ವಿಡಿಯೋ ಮಾಡಿದ್ದೀವಿ ಅಂತಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಯಾವುದು ಈ ಥರನೂ ಒಂದು ಸಿಚುವೇಶನ್ ಇರುತ್ತೆ. ಲೋ ಇಂಟ್ರಾಕ್ರೇನಿಯಲ್ ಹೈಪೋಟೆನ್ಷನ್ ಅಂತ ಸಿಚುವೇಶನ್ ಆಗಿ ಹೆಡ್ಡೇಕ್ ಇರುತ್ತೆ ಅಂತ ಎಷ್ಟೊಂದು ಜನಕ್ಕೆ ಮಾಹಿತಿ ಗೊತ್ತಿಲ್ಲ. ಈಗ ಹೇಗಿದೆಯಾ ನಿಮಗೆ ತಲೆನೋವು? ಭಾರ ಕ್ಲಿಯರ್ ಆಯಿತಾ? ಮೊದಲಿಗಿನ ಎಷ್ಟು ಇದಾಯಿತು? ಫುಲ್ ಕಂಪ್ಲೀಟಾಗಿ ರಿಲೀಫ್ ಆಯಿತಾ? ಹ್ಞೂ. ಎಷ್ಟು ಪರ್ಸೆಂಟೇಜ್ ಆರಾಮ ಅನಿಸುತ್ತೆ ಈಗ?
ಸರ್, ನಿಮ್ಮ ಹೆಸರು, ನೀವೆಲ್ಲಿ ಕೆಲಸ ಮಾಡ್ತಾ ಇರೋದು?
ಆ, ನನ್ನ ಹೆಸರು ಪ್ರಮೋದ್ ಅಂತ. ನಾನು ಕಾನ್ಸಂಟ್ರಿಕ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಏಜ್ ಬಂದು ಟ್ವೆಂಟಿ ಫೈವ್. ನಾನು ಬೇಸಿಕಲಿ ಬೆಂಗಳೂರು.
ಸರ್, ನಿಮ್ಮ ಸಮಸ್ಯೆ ಏನಾಗಿತ್ತು?
ಪಾಸ್ಟ್ ಒನ್ ವೀಕ್ ಇಂದ ನಂಗೆ ಸಿವಿಯರ್ ಆಗಿ ಹೆಡ್ಡೇಕ್ ಇತ್ತು. ಹೆಡ್ಡೇಕ್ ಬಂದ್ಮೇಲೆ ನೆಕ್ ಪೈನ್ ಸ್ಟಾರ್ಟ್ ಆಗಿತ್ತು. ನೆಕ್ ಪೈನ್ ಆದ್ಮೇಲೆ ಬ್ಯಾಕ್ ಸೈಡ್ ಬೋನ್ ಕತ್ತು ಬೆಂಡ್ ಮಾಡಿದ್ರೆ ತಲೆನೋವು ಸ್ಟಾರ್ಟ್ ಆಗ್ತಾ ಇತ್ತು. ಆಮೇಲೆ ಸ- ಕಿವಿಲಿ ಪೈನ್ ಜಾಸ್ತಿ ಆಗ್ತಾ ಇತ್ತು.
ಸರ್, ನಿಮ್ಗೆ ಈ ಸಮಸ್ಯೆ ಯಾವಾಗಿಂದ ಶುರುವಾಯಿತು?
ನಾನು ಇಲ್ಲಿಂದ ಕಂಪ್ನಿಗೆ ಹೋಗ್ಬೇಕಾದ್ರೆ ಸಡನ್ ಆಗಿ ನೆಕ್ ಪೈನ್ ಸ್ಟಾರ್ಟ್ ಆಯ್ತು. ನೆಕ್ ಪೈನ್ ಇಂದ ಬ್ಯಾಕ್ ಪೈನ್ ಬಂತಂಗೇನೆ. ಬ್ಯಾಕ್ ಪೈನ್ ಕಂಪ್ನಿ ರೀಚ್ ಆಗಿದ ತಕ್ಷಣ ಅಲ್ಲಿ ವಾಮಿಟ್ ಆಯ್ತು. ವಾಮಿಟ್ ಆಗಿದ ತಕ್ಷಣ ಅಲ್ಲಿಂದ ಸೀದಾ ರಿಟರ್ನ್ ಬಂದೆ. ರಿಟರ್ನ್ ಬರೋಷ್ಟೊತ್ತಿಗೆ ಸಿವಿಯರ್ ಹೆಡ್ಡೇಕ್ ಇತ್ತು. ಸಡನ್ ಆಗಿ Adhventha Hospital ಬಂದು ಡಾಕ್ಟರ್ ಭಾಸ್ಕರ್ ಸರ್ನ ಮೀಟ್ ಆದೆ. ಅವ್ರು ನನ್ಗೆ ಟೂ ಡೇಸ್ ಅಬ್ಸರ್ವೇಷನ್ ಅಲ್ಲಿ ಇವಾಗ ಕೇಳಿದ್ರು. ಇಲ್ಲಿ ಟೂ ಡೇಸ್ ಅಬ್ಸರ್ವೇಷನ್ ಆದ್ಮೇಲೆ ಆ, ನಮ್ ಎಂ ಆರ್ ಐ ಸ್ಕ್ಯಾನ್ ಮಾಡಿಸಿದ್ರು. ಎಂ ಆರ್ ಐ ಸ್ಕ್ಯಾನಿಂಗ್ ಅಲ್ಲಿ ಸಿ ಎಸ್ ಎಫ್ ಲೀಕ್ ಆಗಿದೆ ಅಂತ ಬಂತು. ಸೊ ಅದ್ರಲ್ಲಿ ಏನು ಅಂದ್ರೆ ಒಂದು ವಿದ್ಯುತ್ ಸರ್ಜರಿ ತರ ಮಾಡ್ಬೇಕು ಅಂತ ಹೇಳಿ, ನಂಗೆ ಪೈನ್ ತಡಿಯಕ್ ಆಗ್ತಾ ಇರ್ಲಿಲ್ಲ ಅದು. ಅದಾದ್ಮೇಲೆ ನೆಕ್ಸ್ಟ್ ಅದ್ ಮಾಡುದು. ಮಾಡಾದ್ಮೇಲೆ ತಲೆನೋವೆಲ್ಲ ಸಡನ್ ಆಗಿ ಬಿಡ್ತು. ಹಾಫ್ ಅನ್ ಅವರ್ ಅಲ್ಲಿ ಅಲ್ಲಿಂದ ಕ್ಲಿಯರ್ ಆಗಿ ನೆಕ್ಸ್ಟ್ ಇವಾಗ ಕತ್ ಪೈನ್ ಎಲ್ಲ ಇತ್ತು, ಅದೆಲ್ಲ ಕ್ಲಿಯರ್ ಆಯ್ತು. ವಾಮಿಟಿಂಗ್ ಸೆನ್ಸೇಷನ್ ಏನಿಲ್ಲ. ಮತ್ತೆ ತಲೆ ಚಕ್ಕರ್ ಹೊಡಿತೈತೆ, ಅದಿಲ್ಲ ಈಗ. ಆಮೇಲೆ ಕಿವಿಲಿ ಶಬ್ದ ಬರ್ತೈತೆ ಕುಯ್ ಅಂತ, ಅದೆಲ್ಲ ಇವಾಗ ಏನಿಲ್ಲ, ಕ್ಲಿಯರ್ ಆಗಿದೆ.
ಸರ್, ನಿಮ್ಗೆ ಅಧ್ವೆಂತ ಆಸ್ಪತ್ರೆ ಬಗ್ಗೆ ಏನ್ ಅನಿಸ್ತು?
ನಾನು ಅಧ್ವೆಂತ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದೆ. ಇಲ್ಲಿ ಸ್ಟಾಫ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ಮತ್ತೆ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ನಂತರನೇ ಯಾವ್ದಾದ್ರು ಸಮಸ್ಯೆ ಆಗಿದ್ರೆ ಇಲ್ಲಿ ಭೇಟಿ ನೀಡಿ, ಮತ್ತೆ ಇಲ್ಲಿ ಚೆನ್ನಾಗಿ ಕ್ಯೂರ್ ಮಾಡ್ತಾರೆ. ಡಾಕ್ಟರ್ ಡಾಕ್ಟರ್ ಭಾಸ್ಕರ್ ಸರ್ಗೆ thank you ಹೇಳ್ತೀನಿ.